ಕುಣಿತ ಭಜನೆ ಮಾಡ್ತಿದ್ರು ಅಂತ ಹೇಳಿ. ಇವರಿಗೆ ಸ್ವಲ್ಪ ಇತಿಹಾಸ ಗೊತ್ತಿದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾತ್ಮ ಗಾಂಧಿಯವರು ರಘುಪತಿ ರಾಘವ ರಾಜಾರಾಮ್, ಪತೀತ ಪವನ ಸೀತಾರಾಮ್, ಈಶ್ವರ ಅಲ್ಲ ತೇರಾ ನಾಮ್, ಸಬಕೋ ಸನ್ಮತಿ they ಭಗವಾನ್ ಅಂತೇಳಿ ಭಜನೆ ಹಾಡ್ತಾ ಹಾಡ್ತಾ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟದನ್ನ ಇಡೀ ಸರ್ವ ಜನಾಂಗವನ್ನು ಒಟ್ಟು ಮಾಡಿರ್ತಕ್ಕಂಥದ್ದು. ಹರತಾಳ ಇದ್ದಾಗ ನೀವು ಗೊತ್ತಿರ್ಬೋದು. ಹಾಗಾದ್ರೆ ನಡು ರಸ್ತೆಯಲ್ಲಿ ಇದೇ ನಾನು ಒಂದ್ಸಲ ಇದು ಮಾಡಿದಾಗ ಸಿದ್ದರಾಮಯ್ಯ ಅವರು ಇವತ್ತೇ ಕುಣಿತಾರೆ, ಅವರು ಡ್ಯಾನ್ಸ್ ಮಾಡ್ತಾರೆ. ಇದಕ್ಕೇನಂತಾರೆ ಅವರು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಥರ ಚಳವಳಿ ಇದ್ದಾಗ, ಹರತಾಳ ಇದ್ದಾಗ ಇದೆಲ್ಲ ಸರ್ವೇ ಸಾಮಾನ್ಯ ಆಗಿರ್ತಕ್ಕಂಥ. ಈ ಸಣ್ಣ ಸಣ್ಣ ಯಾವುದು ಸಿಕ್ಕಿದೆ ಸಿಕ್ಕಿಲ್ಲ ಅಂದಾಗ ಒಂದು ಹಂಡೆಯಲ್ಲಿ ಸಣ್ಣ ಇರುವೆ, ಒಂದು ಇರುವೆಯನ್ನು ಅಥವಾ ನೊಣವನ್ನು ತೋರಿಸಿ ಇದೇ ಮಹಾನ್ ತಪ್ಪು ಅಂತೇಳಿ ತಪ್ಪು ಹುಡುಕ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಮತ್ತೆ ನನಗೆ ಯಾವುದು ಇಲ್ಲಿಗಲ್ ಬಿಸ್ನೆಸ್ ನನ್ನ ಹತ್ರ ಇಲ್ಲ. ಕಾನೂನುಬದ್ಧವಾಗಿ ಈಗಲ್ಲ, 40 ವರ್ಷಗಳಿಂದ ಈ ವ್ಯವಹಾರ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೊಮ್ಮೆ ಯಾವುದು ಹೇಳ್ತೀನಿ, ನಾನೇ ಅದನ್ನು ಡಿಕ್ಲೇರ್ ಮಾಡಿದ್ದೆ. ಗಣಿಗಾರಿಕೆ ನಡೆಯುವಾಗ 90 ಕಂಪನಿಗಳ ಮೇಲೆ ಕೇಸ್ ಮಾಡಿದ್ದಾರೆ. 90 ಕಂಪನಿಗಳ ಮೇಲೆ, 100% ಕಂಪನಿಗಳ ಮೇಲೆ. ಅದನ್ನು ಕೋರ್ಟಲ್ಲಿ ಸ್ಟೇ ಆಗಿದೆ. ನನಗೆ ಅದು ಯಾವುದು ಗ್ರಾಚಾರ ಇಲ್ಲ. ಹಾಗೆ ಹೇಳಲಿಕ್ಕೆ ಹೋದ್ರೆ ಇವರ ವ್ಯವಹಾರ ಏನು? ನನಗೆ ರಾಜಕಾರಣ ಗಂಜಿ ಕೇಂದ್ರ ಅಲ್ಲ. ಇವರ ವ್ಯವಹಾರ ಏನಾಗಾದ್ರೆ ಬದುಕಿಗೆ ಇವರು ಏನು ಮಾಡ್ಕೊಳ್ತಾರೆ? ನಾನು ತುಂಬಾ ನನಗೆ ನೋವಾಗ್ತದೆ. ನಾನು ಈ ಥರದ ಎಲ್ಲೂ ಮಾತಾಡಿಲ್ಲ, ನನಗೆ ಪರಿಸ್ಥಿತಿ ಬರಲಿಲ್ಲ. ಮತ್ತೆ ರಾಜಕಾರಣದಲ್ಲಿ ಈ ರೀತಿ ಪರಿಸ್ಥಿತಿ ಬರ್ತದೆ ಅಂತ ಕೂಡ ಅನ್ಕೊಂಡಿಲ್ಲ. ಆದರೆ ಜನಮಾನಸಕ್ಕೆ ಸತ್ಯವನ್ನು ತಿಳಿಸ್ಬೇಕಲ್ಲ. ಹಾಗಾಗಿ ಇದೆಲ್ಲವನ್ನು ಕೂಡ ನನಗೆ ನಾನು ಸಮರ್ಥನೆ ಮಾಡುವಂಥದ್ದಲ್ಲ. ಅವರಿಗೆ ಭಗವಂತ ಏನಾದರೂ ಒಳ್ಳೆಯ ಬುದ್ಧಿ ಕೊಡಲಿ. ನಾನು ಅವರ ರಾಜಕಾರಣದ ಹಿರಿತನ, ಅವರಿಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸು, ಅವರು ಒಂದು 50 ವರ್ಷಗಳ ಸುದೀರ್ಘವಾದ ರಾಜಕೀಯ ನಡೆಯನ್ನು ನಾನು ಖಂಡಿತ ಗೌರವಿಸ್ತೇನೆ. ಅವರು ಮಂತ್ರಿ ಪದವಿ ಕಳ್ಕೊಂಡಾಗ ಮೊದಲನೇದಾಗಿ ನಾನೇ ಅವರಿಗೆ ಸಾಂತ್ವನದ ಮಾತುಗಳನ್ನು ಹೇಳಿದ್ದೀನಿ. ಆರೋಗ್ಯ ನೋಡ್ಕೊಳ್ಳಿ, ರಾಜಕಾರಣದಲ್ಲಿ ಅಧಿಕಾರ ಬರ್ತದೆ ಹೋಗ್ತದೆ ಅಂತೇಳಿ. ಆದರೆ ಯಾಕೆ ಹೋಗ್ತದೆ ಅಂತ ಇವತ್ತು ನಮ್ಗೆ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಹೋಯ್ತು ಅಂತೇಳಿ ಗೊತ್ತಿಲ್ಲ. ಆದರೆ ಸೋತಾಗ ಅವರಿಗೆ ಸಾಂತ್ವನದ ಮಾತು ನಾನು ಹೇಳಿದ್ದೀನಿ, ಹೇಳಬೇಕು ಕೂಡ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಇವತ್ತು ಬರ್ತದೆ ನಾಳೆ ಹೋಗ್ತದೆ. ಆದರೆ ನಮಗೆ ಸ್ಥಿತಪ್ರಜ್ಞತೆ ಇರಬೇಕಲ್ವಾ?